ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಗೆಳೆಯರೇ, ಕಳೆದ 15 ವರ್ಷಗಳಿಂದ ಕಾಯ್ತಾ ಇರೋದನ್ನ ಫೈನಲಿ ಇವತ್ತು ಪ್ರಧಾನಿ ಮೋದಿಯವರು ಅದನ್ನ ಮಾಡಿ ತೋರಿಸಿದ್ದಾರೆ. ಹಾಗೂ ಎಲ್ಲಾದರೂ ಒಂದು ಕಡೆಯಿಂದ ಇದಕ್ಕಾಗಿ ನಾವು ನಮ್ಮ ಶತ್ರು ದೇಶ ಟರ್ಕಿಗೆ ಧನ್ಯವಾದ ಅಂತ ಹೇಳಬೇಕು. ಯಾಕಂದ್ರೆ ನಾವು ಭಾರತೀಯರಿಗೆ ಒಂದು ಕೆಟ್ಟ ಸ್ವಭಾವ ಇದೆ, ಎಲ್ಲಿವರೆಗೂ ನಮ್ಮ ಬಾಲಕ್ಕೆ ಬೆಂಕಿ ಹತ್ತೋದಿಲ್ಲ ಅಲ್ಲಿವರೆಗೂ ನಾವು ಯಾವುದೇ ಕೆಲಸವನ್ನ ಮಾಡೋದಕ್ಕೆ ತಯಾರಾಗೋದೇ ಇಲ್ಲ. ಈಗಿಂದ ಕೆಲವು ದಿನಗಳ ಹಿಂದೆ ಟರ್ಕಿಯು ತನ್ನ ಸ್ಟೆಲ್ತ್ ಯುದ್ಧ ವಿಮಾನವನ್ನು ಹಾರಿಸಿರುವ ಬಗ್ಗೆ ಘೋಷಣೆ ಮಾಡಿತ್ತು ಹಾಗೂ ಅದನ್ನ ಆದಷ್ಟು ಬೇಗ ತನ್ನ ಸೇನೆಯಲ್ಲಿ ಸೇರಿಸಿಕೊಳ್ಳಲಿದ್ದಾರೆ. ನಂತರ ಅದನ್ನ ಪಾಕಿಸ್ತಾನಕ್ಕೂ ಕೂಡ ಕೊಡಲಿದ್ದಾರೆ. ಹಾಗೂ ಇದರೊಂದಿಗೆ ಚೀನಾನು ಕೂಡ ನಾವು ಹೊಸ ಸ್ಟೆಲ್ತ್ ಯುದ್ಧ ವಿಮಾನ J-31 ಅನ್ನು ತಯಾರು ಮಾಡಿದ್ದೇವೆ, ಅದನ್ನ ಈಗ ನಾವು ಪಾಕಿಸ್ತಾನಕ್ಕೂ ಕೂಡ ಕೊಡಲಿದ್ದೇವೆ ಅಂತ ಹೇಳಿತ್ತು. ಇದರಿಂದಾಗಿ ಭಾರತದಲ್ಲಿ ಇದೇನಾಯಿತು ಅಂತ ಕೋಲಾಹಲ ಶುರುವಾಯಿತು. ಅದಕ್ಕಾಗಿ ಭಾರತ ಸರ್ಕಾರವು AMCA ಇಲ್ಲದೆ ಭಾರತದ ಸರ್ವೈವಲ್ ಸಾಧ್ಯವಿಲ್ಲ, ನಾವು ಈಗ ಆಮ್ಕಾವನ್ನ ತಗೊಂಡು ಬರಲೇಬೇಕು ಅನ್ನೋ ನಿರ್ಧಾರ ಮಾಡಿತ್ತು. ಹಾಗೇನೆ ಅದರ ಬಗ್ಗೆನೇ ಇವತ್ತು ಏನು ಹೇಳಿದ್ದಾರೆ ಅನ್ನೋದನ್ನ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಪ್ರಧಾನಮಂತ್ರಿ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಭಾರತದ 5th ಜನರೇಷನ್ನ ಸ್ಟೆಲ್ತ್ ಯುದ್ಧ ವಿಮಾನ ಆಮ್ಕಾದ ಪ್ರಾಜೆಕ್ಟ್ಗೆ ಭಾರತದ ಕೇಂದ್ರೀಯ ಕ್ಯಾಬಿನೆಟು ಈಗ ಅಪ್ರೂವಲ್ ಕೊಟ್ಟಿದೆ. ಇದೊಂದು ಬಹಳ ಅದ್ಭುತ ಸುದ್ದಿಯಾಗಿದ್ದು ಇದರ ಒಂದು ಪರಿಣಾಮ ಎಷ್ಟು ದೊಡ್ಡದಾಗಲಿದೆ ಅನ್ನೋದರ ಬಗ್ಗೆ ನಿಮಗೆ ಯೋಚನೆ ಮಾಡುವುದಕ್ಕಾಗುವುದಿಲ್ಲ. ಇಲ್ಲಿ ಎಲ್ಲಕ್ಕಿಂತ ಆಶ್ಚರ್ಯವಾಗಿಸುವಂತಹ ವಿಷಯ ಅಂದ್ರೆ ಈ ಅಪ್ರೂವಲ್ಗಾಗಿಯೇ ಕಳೆದ 2-3 ವರ್ಷಗಳಿಂದ ನಾವು ಕಾಯ್ತಾನೆ ಇದ್ದೀವಿ ಹಾಗೂ ಈಗ ಫೈನಲಿ ಇದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಸೊ ಇದರಿಂದ ಏನಾಗಲಿದೆ? ಸೊ ನೋಡಿ ಗೆಳೆಯರೆ, ನಾನು ನಿಮಗೆ ಆಮ್ಕಾಗೆ ಸಂಬಂಧಿಸಿದ ಟೆಕ್ನಾಲಜಿಗಳೇನಿವೆ ಇದರ ಬಹಳಷ್ಟು ಪಾರ್ಟ್ಸ್ಗಳೆಲ್ಲವನ್ನು DRDO ಹಾಗೂ ADO ಅವರು ತಯಾರು ಮಾಡಿವೆ ಅನ್ನೋದರ ಬಗ್ಗೆ ಮೊದಲೇ ಹೇಳಿದ್ದೆ. ಇದರಲ್ಲಿ ಯಾವುದೇ ಒಂದು ರೀತಿಯ ಇಶ್ಯೂ ಇಲ್ಲ. ಸದ್ಯಕ್ಕಂತೂ ಈಗ ಇದರ ಎಂಜಿನ್ನ ವ್ಯವಸ್ಥೆಯು ಕೂಡ ಆಗಿದೆ. ಈ ಆಮ್ಕಾವನ್ನ ನಾವು ಅಮೆರಿಕಾದ ಎಂಜಿನ್ನೊಂದಿಗೆ ಹಾರಿಸಲಿದ್ದೇವೆ. ಇದಕ್ಕಾಗಿ ಅದರ ಒಂದು ನಿಬಂಧನೆಯನ್ನು ಮಾಡಲಾಗಿದೆ. ಆದರೆ ನಮಗೆ ಕೇವಲ ಇದರ ಅಪ್ರೂವಲ್ನ ಮಾತ್ರ ಅವಶ್ಯಕತೆ ಇತ್ತು. ಯಾಕಂದ್ರೆ ಇದಕ್ಕೆ ಅಪ್ರೂವಲ್ ಸಿಕ್ಕಾಗಷ್ಟೇ DRDO ಹಾಗೂ ADOಗೆ ಫಂಡ್ ಸಿಗ್ತದೆ. ಅಂದ್ರೆ ಅಪ್ರೂವಲ್ ನಂತರ ಸುಮಾರು 15,000 ಕೋಟಿ ಸಿಗ್ತಾ ಇತ್ತು. ಈಗಂತೂ ಅಪ್ರೂವಲ್ ಸಿಕ್ಕಿದೆ ಅಂದ್ರೆ ಅವರಿಗೀಗ ಹಣ ಸಿಗ್ತದೆ ಹಾಗೂ ಆ ಹಣದಿಂದ ಆಗಿರುವಂತಹ ಟೆಕ್ನಾಲಜಿಯನ್ನ ಅವರು ಅಸೆಂಬಲ್ ಮಾಡ್ತಾರೆ, ಅಂದ್ರೆ ಪರಸ್ಪರ ಜೋಡಿಸ್ತಾರೆ ಹಾಗೂ ಮೊದಲ ಆಮ್ಕಾವನ್ನ ತಯಾರು ಮಾಡಿ ಅದನ್ನ ಹಾರಿಸುವುದಕ್ಕೆ ಅವರು ಪ್ರಾರಂಭ ಮಾಡ್ತಾರೆ. ಅಂದ್ರೆ ಈಗಿಂದ 2 ವಾರಗಳ ಹಿಂದೆ ಟರ್ಕಿಯು ತನ್ನ ಕಾನ್ ಸ್ಟೆಲ್ತ್ ಯುದ್ಧ ವಿಮಾನವನ್ನು ಮಾಡಿ ಅದನ್ನು ಹೇಗೆ ಹಾರಿಸಿತ್ತು, ಅದೇ ರೀತಿಯಲ್ಲಿ ಭಾರತವು ಕೂಡ ತನ್ನ ಮೊದಲ ಸ್ಟೆಲ್ತ್ ಯುದ್ಧ ವಿಮಾನ AMCA ತಯಾರು ಮಾಡ್ತದೆ. ಆಮೇಲೆ ಇದನ್ನು ಹಾರಿಸಿ ಇದರ ಟೆಸ್ಟಿಂಗ್ ಮಾಡಲಾಗ್ತದೆ ಹಾಗೂ ಇದರಲ್ಲಿ ಪ್ರತಿಯೊಂದು ಟೆಕ್ನಾಲಜಿಯನ್ನು ಅಳವಡಿಸಿ ನೋಡಲಾಗುವುದು. ಎಲ್ಲವೂ ಪರ್ಫೆಕ್ಟ್ ಆದ ನಂತರ ಇದರ ಒಂದು ಮಾಸ್ ಪ್ರೊಡಕ್ಷನ್ ಶುರುವಾಗ್ತದೆ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡಿಕೊಂಡು ಭಾರತದ ಸೇನೆಯಲ್ಲಿ ಇದನ್ನ ಸೇರಿಸಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡಲಾಗುವುದು. ಹಾಗೇನೆ ಇಲ್ಲಿಯವರೆಗೂ ಇವೆಲ್ಲವೂ ಯಾಕೆ ನಿಂತಿದ್ದವು? ಯಾಕಂದ್ರೆ ಇವೆಲ್ಲವೂ ಅಪ್ರೂವಲ್ಗಾಗಿಯೇ ನಿಂತಿದ್ದವು. ನಾವು ಇದರ ಒಂದು ಅಪ್ರೂವಲ್ ಅನ್ನ ಕೊಡ್ತಾನೆ ಇದ್ದಿದ್ದಿಲ್ಲ. ನಾವು ಯಾಕೆ ಕೊಡ್ತಾ ಇದ್ದಿದ್ದಿಲ್ಲ ಅನ್ನೋದು ಆ ದೇವರಿಗೆ ಗೊತ್ತು.
ಹಾಗೂ ಇವತ್ತಂತೂ ಅಪ್ರೂವಲ್ ಸಿಕ್ಕಿದೆ, ಅದಕ್ಕಾಗಿ ನಾವೆಲ್ಲರೂ ದೇವರಿಗೆ ಧನ್ಯವಾದಗಳು ಅಂತ ಹೇಳಲೇಬೇಕು. ಇಲ್ಲ ಅಂದ್ರೆ ಈ ವರ್ಷ ಚುನಾವಣೆಯ ನಂತರ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಅಪ್ರೂವಲ್ ಕೊಡಬಹುದು ಅನ್ನೋ ಚರ್ಚೆಗಳು ನಡೀತಾ ಇದ್ದವು. ಆಗ್ಲೂ ಕೂಡ ಅದು 50-50% ಚಾನ್ಸ್ ಅಷ್ಟೇ ಇತ್ತು. ಅಪ್ರೂವಲ್ ಅನ್ನ ಕೊಡ್ತಾರೆ ಅನ್ನೋ ಪೂರ್ತಿ ರೀತಿಯ ನಂಬಿಕೆ ಇದ್ದಿದ್ದಿಲ್ಲ. ಆದ್ರೆ ಟರ್ಕಿ ಯಾವಾಗ ತನ್ನ ಕಾನ್ ಯುದ್ಧ ವಿಮಾನವನ್ನು ಹಾರಿಸಿ ಜಗತ್ತಿಗೆ ತೋರಿಸಿತ್ತು, ಅವಾಗ ಭಾರತದಲ್ಲಿ ಕೋಲಾಹಲ ಸೃಷ್ಟಿಯಾಗಿ ಅವಾಗಲೇ ಭಾರತ ಸರ್ಕಾರದ ಕೈಕಾಲುಗಳು ತೆರೆದವು. ಆ ನಂತರವೇ ಆಮ್ಕಾದ ಪ್ರಾಜೆಕ್ಟ್ಗೆ ಅಪ್ರೂವಲ್ ಸಿಕ್ಕಿದೆ. ಹಾಗೂ ನಿಮಗಾಗಿ ಎಲ್ಲಕ್ಕಿಂತ ಮಜವಾಗಿರುವಂಥ ವಿಷಯ ಏನಂದ್ರೆ, AMCAದ ಬಗ್ಗೆ 3-4 ದಿನಕ್ಕೊಮ್ಮೆ ದೊಡ್ಡ ದೊಡ್ಡ ಸುದ್ದಿಗಳು ಮುಂದೆ ಬರಲಿದೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ AMCAದ ಡೆವಲಪ್ಮೆಂಟ್ ಸಂಬಂಧಿಸಿದಂತಹ ಪ್ರತಿಯೊಂದು ಸುದ್ದಿಯು ನಿಮಗೆ ಇಲ್ಲಿಯೇ ಸಿಗಲಿದೆ.